ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಹೇಳಿಕೆ ಖಂಡಿಸಿ ದಲಿತ ಪರ ವಿವಿಧ ಸಂಘಟನೆಗಳು ಬಾಗಲಕೋಟೆ ನಗರ ಬಂದ್ಗೆ ಕರೆ ನೀಡಿದ್ದವು. ಬಂದ್ ಸಂಪೂರ್ಣ ಯಶಸ್ವಿಯಾಗಿದ್ದು, ವಾಹನ ಸಂಚಾರ, ವ್ಯಾಪಾರ ವಹಿವಾಟು ಸ್ತಬ್ಧವಾಗಿತ್ತು. ಕೇಂದ್ರ ಸಚಿವರಾದ ಅಮಿತ್ ಶಾ ಇತ್ತೀಚೆಗೆ ಸಂಸತ್ ಭವನದಲ್ಲಿ ಅಂಬೇಡ್ಕರ್ ಬಗ್ಗೆ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಅಲ್ಪಸಂಖ್ಯಾತರ ಮುಖಂಡರು ಬಂದ್ಗೆ ಕರೆ ನೀಡಿದ್ದರಿಂದ ಬೆಳಗಿನ ಜಾವ 7 ಗಂಟೆಯಿಂದ ವಾಹನ ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಪರ ಊರಿಗೆ ಹೋಗುವ ಪ್ರಯಾಣಿಕರು ಪರದಾಡುವಂತಾಯಿತು. ಅಂಗಡಿ ಮುಗ್ಗಟ್ಟು ಸಂಪೂರ್ಣ ಬಂದ್ ಆಗಿದ್ದವು. ಸಂಘಟನೆಯ ವಿವಿಧ ಮುಖಂಡರು ಹಾಗೂ ಕಾರ್ಯಕರ್ತರು ಬೈಕ್ ರ್ಯಾಲಿ ನಡೆಸಿದರು. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಗರದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಅಮಿತ್ ಶಾ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಗಂಜಾಳಕ್ಕೆ ಹೋಗುವಂಥವ್ರು, ಮಂಗಳೂರಿಂದ ಬಂದಿದ್ದೀವಿ. ಮಂಗಳೂರಾಗ ನಮ್ಮ ಮಗನಿಗೆ ಹಾರ್ಟಿನ ಸಮಸ್ಯೆ ಇತ್ತು. ನಿನ್ನೆ ರಾತ್ರಿ ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಬಾಗಲಕೋಟೆ ಬಸ್ ಸ್ಟಾಪಿಗೆ ಇಳ್ಕೊಂಡಿವಿ. ಇಳ್ಕೊಂಡು ಇವಾಗ 11 ಗಂಟೆ ಆಗ್ತಾ ಬಂತು. ಬೆಳಗ್ಗೆ 6 ಗಂಟೆಯಿಂದ ಹಿಡಿದು 11 ಗಂಟೆವರೆಗೂ ಯಾವುದೇ ಬಸ್ ಬಂದಿಲ್ಲ. ಊರಿಗೆ ಹೋಗೋಕ್ಕೆ ಸಮಸ್ಯೆ ಆಗಿದೆ ನಮಗೆ. ಮಗನಿಗೆ ಆರಾಮಿಲ್ಲ ಅಂತೇಳಿ ಮಂಗಳೂರಿಗೆ ಹೋಗಿ ಬಾಗಲಕೋಟೆ ಬಸ್ ಸ್ಟಾಪ್ದಲ್ಲಿ ಇಳ್ಕೊಂಡ್ರು. ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆವರೆಗೂ ಕಾಯಿದ್ರೆ ಯಾವುದೂ ಬಸ್ ಬಂದಿಲ್ಲ. ಬಹಳ ಸಮಸ್ಯೆ ಆಗಿದೆ.
ನಂತರ ಹೊಳೆ ಆಂಜನೇಯ ದೇವಾಲಯದ ಹತ್ತಿರ ವೇದಿಕೆ ನಿರ್ಮಾಣ ಮಾಡಿ ಎಲ್ಲ ಮುಖಂಡರು ಮಾತನಾಡಿ ಅಮಿತ್ ಶಾ ಅವರಿಗೆ ಸಚಿವ ಸ್ಥಾನದಿಂದ ತೆಗೆದುಹಾಕಬೇಕು ಎಂದು ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಸಹ ವೇದಿಕೆಯಲ್ಲಿ ಭಾಷಣ ಮಾಡಿ ಅಮಿತ್ ಶಾ ಹಾಗೂ ಪ್ರಧಾನಮಂತ್ರಿ ಮೋದಿ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.
ಎಲ್ಲ ಟೂ ವೀಲರ್ ಯಾರು ಟೂ ವೀಲರ್ ಹಚ್ಚಬೇಡ್ರಿ ಇಲ್ಲಿ. ರಸ್ತೆ ಮಧ್ಯದಾಗ ಯಾರ್ದು ಟೂ ವೀಲರ್ ಇರಬಾರ್ದು. ಹಿಂದ್ಗಡೆ ಎಲ್ಲ ಎಡಗಡೆ ಪಾರ್ಕಿಂಗ್ ಮಾಡ್ಬೇಕು. ಹಾ, ಈಗ ಬಸವ.
ಅದೇ ಧರ್ಮದಲ್ಲೇ ನಾವು ಅಧಿಕಾರ ತಗೊಂಡಿದ್ದೀವಿ ಅಂತಕ್ಕಂಥ ಅದೇ ಧರ್ಮವನ್ನು ಹೆಸರನ್ನು ಹೇಳಿ ಇವತ್ತು ಅಧಿಕಾರಕ್ಕೆ ಬಂದವ್ರಿಗೆ ಹಿಂದುಳಿದ ಜನಾಂಗದವರು ಏನನ್ನು ಹೇಳ್ಬೇಕಂದ್ರೆ, ಅಂಬೇಡ್ಕರ್ ಅವ್ರು ನನಗೂ ಒಂದು ಮಿಷನ್ ಗನ್ ಕೊಟ್ಟನು, ಯಾವನು ಬೇಕಾದ್ರೂ ಉಡಾಯಿಸಬಲ್ಲೆ, ಅಧಿಕಾರದಿಂದ ಕೆಳಗಿಳಿಸಬಲ್ಲೆ ಅಂತೇಳಿ ತೋರಿಸ್ಲಿಕ್ಕೆ ನಿಮಗೆ ಕೊಟ್ಟಂತ ಪವರ್, ಮತದ ಪವರ್ ಉಪಯೋಗ ಮಾಡಿದ್ರೆ ಸಾಕು, ಇಂಥವ್ರ ಅಹಂ ಇಳಿತೆ. ಅವ್ರು ಮೊದಲಿಗೆ ಹೊರಗೊರಗೆ ಮಾತಾಡಿದ್ರು. ಜಂತರ್ ಮಂತರ್ನಲ್ಲಿ ಸಂವಿಧಾನ ಸುಟ್ಟು ಹಾಕಿದ್ರು, ಪುಣ್ಯಾತ್ಮರು ಗಪ್ಪೆ ಇದ್ರು. ಈ ದೇಶದ ಪ್ರಧಾನಿಗಳು ಅವರೇ ಎಂಪಿಗಳು ಅಂಬೇಡ್ಕರ್ ಮೂರ್ತಿನ ಕೆಡವಿ ಬಿಡ್ತೀವಿ ಅಂತ ಹೇಳಿದ್ರು, ಅವರೇ ಕೆಲವು ಸಂವಿಧಾನ ನಾವು ಕಿತ್ತುಗಿತೀವಿ ಅಂತ ಹೇಳಿದ್ರು, ಅದಕ್ಕೂ ನೀವು ಗಪ್ಪೆ ಇದ್ರಿ. ಅವರಂತೂ ಗಪ್ಪಿದ್ರು ಬಿಡು, ನೀವು ಗಪ್ಪಿದ್ರಲ್ಲ, ಅದು ಹೇಳಿ. ಅವ್ರು ಹೆಂಗೋ ಸಡ್ಲು ಸಿಕ್ತು ಸಿಕ್ತು ಅಂತೇಳಿ ಎಲ್ಲಿಗೆ ಬಂದ್ರಂದ್ರ ಪಾರ್ಲಿಮೆಂಟಿಗೆ ಬಂದ್ರು. ಹಾಗಿದ್ರೆ ಅವ್ರ ಉದ್ದಟತನ, ಅವ್ರ ಅಹಂ ಎದಕ್ಕಾಗಿ ಬಂದೈತಂದ್ರೆ ಅಧಿಕಾರ. ಈ ಅಧಿಕಾರವನ್ನು ಭಾರಿ ದುರುಪಯೋಗ ಪಡಿಸ್ಕೊಂಡ್ಬಿಟ್ಟಿದೆ. ಅಧಿಕಾರವನ್ನು ಇಡಿ, IT ಮುಖಾಂತರ ಯಾರಾದರೂ ಸಿಕ್ಕರೆ, ಬೇರೆ ಪಕ್ಷದವ್ರು ಯಾರ್ಯಾರು ಸಿಕ್ಕಿದಾರೆಲ್ಲ ID, ET ಎಲ್ಲದ್ರಾಗ ಹತ್ತಿಕ್ಕಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ.
ಬೆಳಗಿನ ಜಾವ 6 ಗಂಟೆಯಿಂದ ಪ್ರಾರಂಭವಾದ ಬಂದ್ ಸಂಜೆ 6 ಗಂಟೆಯವರೆಗೆ ನಡೆಸಲಾಯಿತು. ರಸ್ತೆ ಸಾರಿಗೆ ಸಂಸ್ಥೆಯ ವಾಹನ ಬಂದ್ ಆಗಿದ್ದರಿಂದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಯಿತು. ದಲಿತ ಮುಖಂಡರಾದ ಪರಶುರಾಮ್ ಮಹಾರಾಜ್, ಪೀರಪ್ಪ ಮ್ಯಾಗೇರಿ, ಹನುಮಂತ್ ಹಾದಿಮನಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಜಿ ನಂಜಯ್ಯಮಠ್, ರಕ್ಷಿತಾ ಈಟಿ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು. TV 10 news, Bagalkot.